ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹೇಳಿ.
ಸರ್, ನಮಗೊಂದು ಮಾರುತಿ ಸುಜುಕಿ ಓಮಿನಿ ಗಾಡಿ ಕಳ್ಸಿಕೊಟ್ಟಿದ್ರೆ, ಬ್ಲೂ ಕಲರು ಸೇಲ್ಗಿದೆ ಅಂತ.
ಹೌದು ಹೌದು.
ಮಾಡಲ್ ಏನು ರೀ ಸರ್?
ಎರಡು ಸಾವಿರದ ಏಳು.
ಏಳು ಮಾಡಲ್ಲ?
ಹೌದು.
ಓಕೆ, ಓನರ್ ಎಷ್ಟಾಗಿದ್ದಾರಾ?
ಓನರು ಮ ನಾಲ್ಕನೇ ಓನರ್ ಆಗಿದೆ.
ಓಕೆ, ತೊಗೊಳೋರು ಐದು ಓನರ್ ಆಗ್ತಾರೆ.
ಹೌದು, ಅದು ಫ್ಯಾಮಿಲಿಯವರೇ ಆಗಿರೋದು, ಮನೆಯವರೇ.
ಓಕೆ. ಹೌದಾ?
ಗಾಡಿ ಒರ್ಜ್ನಾಲ್ಟಿ ಇದೆ, ಒರ್ಜಿನಲ್ ಪೇಂಟಲ್ಲಿದೆ. ಏನು ನಾವೇನು ಪೇಂಟ್ ಗಿಂಟ್ ಏನು ಟಚ್ ಮಾಡಿದ್ದು ಏನೂ ಮಾಡಿಲ್ಲ, ಒರ್ಜ್ನಾಲ್ಟಿಯಲ್ಲಿದೆ.
ಓಕೆ, ಕಂಪ್ನಿ ಪೇಂಟೇ ಇದೆಯಾ ಇನ್ನೂವರೆಗೂ?
Four plus one.
ಹಾಂ, ಫೈವ್ ಸೀಟ್ರ್ ವೆಹಿಕಲ್ಲ.
ನಾವು ನಾವು ಸೆವೆನ್ ಪ್ಲಸ್ ಒನ್ ಮಾಡ್ಕೊಂಡಿದ್ದೀವಿ.
ನೀವು ಮಾಡ್ಕೊಂಡಿದ್ದೀರಾ? ಆರ್ ಸಿ ಕಾರ್ಡಲ್ಲಿ ಎಂಟ್ರಿ ಇದೆಯಾ?
ಹಾಂ, ಎಂಟು R C card five plus ಒನ್ನೇ ಇರೋದು, ಫೋರ್ ಪ್ಲಸ್ ಒನ್ನೇ ಇರೋದು, ನಾವು ಮಾಡ್ಕೊಂಡಿರೋದು ಅಷ್ಟೇ.
ನೀವು ಸೈಡ್ ಮಾಡಿಸ್ಕೊಂಡಿದ್ದೀರಾ?
ಹಾಂ, ಗ್ಯಾಸ್ ಫುಲ್ ಇದೆ.
ಓಕೆ.
ಪ್ಯೂರ್ ಪೆಟ್ರೋಲಲ್ಲಿ ಓಡ್ತಾ ಇದೆ, ಮತ್ತು ಗ್ಯಾಸಲ್ಲಿ ನಾವು ಕಲೆಕ್ಷನ್ ತಪ್ಸ್ಕೊಂಡು ಪೆಟ್ರೋಲಲ್ಲೇ ಓಡಿಸ್ತಾ ಇದ್ದೀವಿ ಮೊದಲಿಂದನೂ.
ಹೌದಾ?
ಈಗ ಯಾರಿಗಾರು ಬೇಕಂದರೆ ಗ್ಯಾ ಅದು
ಅದು
ಗ್ಯಾಸಿಂದು ಅಡ್ಜಸ್ಟ್ ಮಾಡಿ ಕೊಡ್ತೀವಿ ಅಷ್ಟೇ.
ಅಡ್ಜಸ್ಟ್ ಮಾಡಿಕೊಡ್ತೀರಾ?
ಹಾಂ.
ಓಕೆ ಸರ್, ನೀವು ಮಾತ್ರ ಪ್ಯೂರ್ ಪೆಟ್ರೋಲಲ್ಲಿ ಮಾತ್ರ ಓಡಿಸ್ತಾ ಇದ್ದೀರಾ ಗಾಡಿ ಇವಾಗ?
ಹೌದು ಸರ್, ಹೌದು.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತ್ರಾ, F C insurance?
F C ಇಪ್ಪತ್ತೇಳು ಇಪ್ಪತ್ತೇಳು ಎಂಟನೇ ತಿಂಗಳ ತನಕ ಇದೆ. ಇನ್ಸೂರೆನ್ಸು ಈಗ ಫ್ರೆಶ್ ಕಟ್ಟಿರೋದು ಅಷ್ಟೇ.
ಕಟ್ಟಿದ್ದೀರಾ?
ಕಟ್ಟಿ ಎರಡು ದಿವಸ ಆಯ್ತು ಅಷ್ಟೇ. ಆಮೇಲೆ ನಾಲ್ಕು ಟೈರು ಹೊಸ ಟೈರ್ ಇದೆ, ಚೆನ್ನಾಗಿದೆ.
ಓ
ಐದು ಟೈರ್ ಚೆನ್ನಾಗಿದೆ.
ಓಕೆ ಸರ್.
ಆಮೇಲೆ ಟಿ ವಿ ಇದೆ, ಫ್ಯಾನ್ ಇದೆ, ರಿವರ್ಸ್ ಕ್ಯಾಮ್ರಾ ಇದೆ.
ಹಾಂ. ಕ್ಯಾಮ್ರಾನು ಇದೆಯಾ, ರಿವರ್ಸ್ ಕ್ಯಾಮ್ರಾ?
ರಿವರ್ಸ್ ಕ್ಯಾಮ್ರಾ ಇದೆ. ಆಮೇಲೆ ಡೋರ್ ವೈಸರ್ ಹಾಕಿದ್ದೀವಿ, ವೀಲ್ ಕ್ಯಾಪ್ ಹಾಕಿದ್ದೀವಿ.
ಹಾಂ.
ಎಲ್ಲ ಇದೆ.
Okay sir, carrier, bumper?
Bumper ಮಾಮೂಲಿ ಬಂಪರ್ ಇದೆ, ಕಂಪ್ನಿದು ಬಂಪರ್ ಇದೆ, ಮೇಲೆ ಕ್ಯಾರಿಯರ್ ಇಲ್ಲ.
ಹೌದಾ?
ಹ್ಞೂ.
ಓಕೆ ಸರ್, ರೇಟ್ ಏನು ಹೇಳ್ತಾ ಇದ್ದೀರಾ?
ರೇಟು ಫೈನಲ್ ಅದು ಒಂದು ಇಪ್ಪತ್ತು ಹೇಳ್ತಾ ಇದ್ದೀವಿ. ಫೈನಲ್ ಒಂದು ನಿಮ್ಮ ಚಾನಲಿಂದ ಬಂದರೆ ಒಂದು ಹದಿನೈದಕ್ಕೆ ಬಿಡ್ತಾಯಿದ್ದೀವಿ.
ಒಂದು ಲಕ್ಷದ ಇಪ್ಪತ್ತು ಸಾವಿರ ಆಗುತ್ತೆ, ನಮ್ಮ ಕಡೆಯಿಂದ ಬಂದರೆ ಒಂದು ಲಕ್ಷದ ಹದಿನೈದು ಸಾವಿರ ಕೊಡ್ತೀರಾ?
ಹದಿನಾ ಹದಿನೈದು ಸಾವಿರ ಬಿಡ್ತೀನಿ.
ಓಕೆ, ಮಾಡಲ್ ಎರಡು ಸಾವಿರದ ಏಳಾ?
ಏಳು. ಹೌದು.
ಓಕೆ ಸರ್, ಫೈನಲ್ ರೇಟ್ ಏನು ಸರ್ ನಿಮ್ಮದು ಕೊಡೋದು? ಯಾಕಂದರೆ ಏಳು ಮಾಡಲು ಒಂದು ರೇಟ್, ಇನ್ನೊಂದು ಏನು ಹೇಳ್ತೀರಾ?
ಅಲ್ಲ, ಅದೇ ಅದೇ ಒಂದು ಹದಿನೈದು ಹೇಳ್ತಾ ಇದ್ದೀನಿ ಫೈನಲ್.
ಫೈನಲ್ ರೇಟ್ ಒಂದು ಹದಿನೈದಾ?
ಏನೋ ಟಿ ವಿ ಗಿವಿ ಎಲ್ಲ ಇದೆಯಲ್ಲ, ರಿವರ್ಸ್ ಕ್ಯಾಮ್ರಾ, ಟಿ ವಿ ಎಲ್ಲ ಎಲ್ಲ ಇದೆ.
ಹ್ಞೂ ಹ್ಞೂ ಓಕೆ.
ಫ್ಯಾನ್ ಗೀನ್ ಎಲ್ಲ ಇದೆ.
ಹಾಂ ಹಾಂ ಓಕೆ, ಹತ್ತಿರ ಬಂದರೆ ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಆಗುತ್ತಾ?
ಏನೋ ಒಂದು ಒಂದು ಎರಡು ಸಾವಿರ ಆಗ್ಬೋದಷ್ಟೇ, ಅದ್ರ ಮೇಲೆ ಆಗೋಲ್ಲ. ಯಾಕಂದರೆ ಎಲ್ಲ ಸುಮಾರು ಐಟಮ್ಸ್ ಎಲ್ಲ ಹಾಕಿ ರೆಡಿ ಮಾಡಿಟ್ಟಿದ್ದೀವಲ್ಲ, ಇನ್ನು ಇನ್ಸೂರೆನ್ಸ್ ಎಲ್ಲ ಫ್ರೆಶ್ ಕಟ್ಟಿದ್ದೀವಿ, ಎಫ್ ಸಿ ಎಲ್ಲ ಇದೆ, ಎಲ್ಲ ಚೆನ್ನಾಗಿ ಮಾಡಿಟ್ಟಿದ್ದೀವಿ.
ಹಾಂ. ಓಕೆ, ಸಿ ಸಿ ಸಮೇತ ಕೊಡ್ತೀರಾ ಗಾಡಿ ಇವಾಗ?
ಆಮೇಲೆ ವೀಲ್ ಕ್ಯಾಪು ಹಾಕಿದ್ದೀವಿ, ಡೋರ್ ವೈಸರು ಹಾಕಿದ್ದೀವಿ, ಎಲ್ಲ ಹಾಕಿದ್ದೀವಿ. ಏನು ಮಾಡೋಂಗೆ ಅನ್ನೋಂಗಿಲ್ಲ. ಕ್ಯಾರಿಯರ್ ಒಂದು ಹಾಕೊಂಡ್ರೆ ಅವ್ರು ಮುಗಿದೋತು, ಏನು ಒಂದು ರೂಪಾಯಿ ಖರ್ಚಿಲ್ಲ.
ಓಕೆ ಸರ್, ಗಾಡಿ ಮಾತ್ರ ಸಿ ಸಿ ಸಮೇತ ಕೊಡ್ತೀರಾ, ಟ್ರಾನ್ಸ್ಫರ್ಸನ್ ನೀವೇ ಮಾಡಿಕೊಡ್ತೀರಾ?
ಟ ನಾವು ಟಿ ವಿ ಅವ್ರು ಮಾಡ್ಕೋಬೇಕು, ನಾವು ಸಿ ಸಿ ತೆಕ್ಕೊಡ್ತೀನಿ ಬೇರೆ ಕಡೆ ಎಲ್ಲಾರಾದರೆ.
ಸಿ ಸಿ ಕೊಟ್ಟು ತಗೊಡ್ತೀರಾ ನೀವು?
ಹಾಂ, ಸಿ ಸಿ ತಕ್ಕೊಡೋದು ನಮ್ಮ ಜವಾಬ್ದಾರಿ. ಅವರಿಗೆ ಅವರು ಟಿ ಒ ಮಾಡ್ಕೊಳ್ಳೋದು ಅವರು. ಟ್ವೆಂಟಿ ನೈನ್ ತರ್ಟಿಗೆಲ್ಲ ರೆಡಿ ಮಾಡಿಕೊಡ್ತೀನಿ.
ಓಕೆ ಸರ್, ತಮ್ಮ ಲೊಕೇಶನ್ ಇದು ಗಾಡಿ ಇರೋದು?
ಅದು ಶಿವಮೊಗ್ಗ ಗೋಪಾಳ.
ಓಕೆ, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹಾಂ.
ಕಾಂಟ್ಯಾಕ್ಟ್ ನಂಬರ್ ಇದೇನಾ ನಿಮ್ಮದು?
ಕಾಂಟ್ಯಾಕ್ಟ್ ನಂಬರ್ ಇದೆ ಇದೆ ಸರ್.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ, ನೋಡಿ ಕೊಡಿ ಆದಷ್ಟು. Thank you.
ಆಯಿತು, ಓಕೆ, thank you.